ಬೀದರ್‌ನ ಬಸವ ಕಲ್ಯಾಣದಲ್ಲಿ ಸುಮಾರು 700 ಕೋಟಿ ರೂಪಾಯಿಗೂ ಅಧಿಕ ವೆಚ್ಚದಲ್ಲಿ ನಿರ್ಮಾಣಗೊಳ್ಳುತ್ತಿರುವ ನೂತನ ಅನುಭವ ಮಂಟಪ ಕಾಮಗಾರಿಯನ್ನ ಸಚಿವ ಈಶ್ವರ್ ಖಂಡ್ರೆ ವೀಕ್ಷಿಸಿದ್ದರು. ಇನ್ನು ಅಧಿಕಾರಿಗಳೊಂದಿಗೆ ನಿರ್ಮಾಣ ಹಂತದ ಅನುಭವ ಮಂಟಪದ ಪ್ರತಿಯೊಂದು ಕಾಮಗಾರಿಯನ್ನ ವೀಕ್ಷಿಸಿ ಕಾಮಗಾರಿಯಲ್ಲಿ ಗುಣಮಟ್ಟ ಕಾಯ್ದುಕೊಳ್ಳಬೇಕು. ಇನ್ನು ಇದರ ಜೊತೆಗೆ ಸಾಮಗ್ರಿಗಳ ಗುಣಮಟ್ಟವನ್ನ ಕಡ್ಡಾಯವಾಗಿ ಪರಿಶೀಲಿಸುವಂತೆ ಕಟ್ಟುನಿಟ್ಟಾಗಿ ಸೂಚಿಸಿದ್ದಾರೆ. ಇದೇ ವೇಳೆ ಗೋಡೆಯ ಮೇಲೆ ಕೆತ್ತಲಾಗಿರುವಂತಹ ಶರಣರ ವಚನವನ್ನ ಓದಿ ಯಾವ್ಯಾವ ಶರಣರ ವಚನವನ್ನ ಎಲ್ಲೆಲ್ಲಿ ಅಳವಡಿಸಬೇಕು ಎಂಬ ಬಗ್ಗೆ ಅಧಿಕಾರಿಗಳಿಗೆ ಸಲಹೆಯನ್ನ ನೀಡಿದ್ರು. ಇನ್ನು ಇದಲ್ಲದೆ ಸೆಕ್ಯೂರಿಟಿ ಲೋಪ ಆಗದಂತೆ ನಿಗಾ ವಹಿಸುವಂತೆ ನಿರ್ದೇಶನವನ್ನ ಕೂಡ ನೀಡಿದ್ದಾರೆ. ಇನ್ನು ಇದರ ಬಳಿಕ ಸುದ್ದಿಗಾರರ ಜೊತೆ ಮಾತನಾಡಿದ ಸಚಿವ ಈಶ್ವರ್ ಖಂಡ್ರೆ, ಅನುಭವ ಮಂಟಪದ ಕಾರ್ಯ ಉತ್ತಮವಾಗಿ ನಡೆಯುತ್ತಿದೆ. ಜಗತ್ತಿಗೆ ಸಂಸದ್ನ ಪರಿಕಲ್ಪನೆ ಕೊಟ್ಟ ಅನುಭವ ಮಂಟಪ ಬೀದರ್ ಜಿಲ್ಲೆಯ ಅಸ್ಮಿತೆಯಾಗಿದೆ. ಈಗಾಗಲೇ 50%ರಷ್ಟು ಕಾಮಗಾರಿ ಪೂರ್ಣಗೊಂಡಿದ್ದು, ಒಂದು ವರ್ಷದೊಳಗೆ ಕಾಮಗಾರಿ ಪೂರ್ಣಗೊಳಿಸಿ ಲೋಕಾರ್ಪಣೆ ಮಾಡುವ ಉದ್ದೇಶ ಹೊಂದಲಾಗಿದೆ. ಅದಕ್ಕಾಗಿ 50 ಕೋಟಿ ರೂಪಾಯಿ ಅನುದಾನವನ್ನ ಬಿಡುಗಡೆ ಮಾಡಿದೆ. ಅದಲ್ಲದೆ ಜಗತ್ತಿನಲ್ಲಿ ಸೋದರತೆ, ಸಹಬಾಳ್ವೆ ಹಾಗೂ ಜಾತಿ ರಹಿತ ಸಮ ಸಮಾಜ ನಿರ್ಮಾಣ ಆಗಬೇಕು. ಈ ನಿರ್ಮಾಣಕ್ಕೆ ಅನುಭವ ಮಂಟಪ ನಾಂದಿಯಾಗಲಿದೆ ಎಂದು ಆಶಿಸಿದ್ದಾರೆ.
ಮತ್ತು ಈಗ ಕೆಲವೇ ಕೆಲವು ದಿವಸಗಳಲ್ಲಿ ಒಂದು ವಾರದ ಒಳಗಾಗಿ ಏನು 50 ಕೋಟಿ ರೂಪಾಯಿ ಈಗಾಗಲೇ ಸರ್ಕಾರ ಬಿಡುಗಡೆ ಮಾಡಿದೆ. ಆ ಹಣನೂ ಇವತ್ತು ದಿವಸ ಹಣಕಾಸಿನ ಯಾವುದೇ ರೀತಿಯ ಕೊರತೆ ಇಲ್ಲ. ಮತ್ತು ಇಡೀ ಜಗತ್ತಿಗೆ ಪ್ರಥಮ ಸಂಸತ್ತು ಅಂತೇಳಿ ಪ್ರಖ್ಯಾತಿಯನ್ನು ಪಡೆದು ಪ್ರಜಾಪ್ರಭುತ್ವ ಪರಿಕಲ್ಪನೆಯನ್ನು ಕೊಟ್ಟಂಥದ್ದು, ಪ್ರಜಾಪ್ರಭುತ್ವಕ್ಕೆ ಬುನಾದಿ ಕೊಟ್ಟಂಥ ಈ ಅನುಭವ ಮಂಟಪ ಬಹಳ ಬೀದರ್ ಜಿಲ್ಲೆಯ ನಮ್ಮ ಬಸವ ಕಲ್ಯಾಣದ ಒಂದು ಇವತ್ತು ಅಸ್ಮಿತೆ ಅಂತ ಹೇಳ್ಬೋದು ನಮ್ಮೆಲ್ಲರ kannada ನಾಡಿನ ಇಡೀ karnataka ರಾಜ್ಯದ.